ಆತ್ಮೀಯ ಎಲ್ಲ ನನ್ನ ವೀಕ್ಷಕರಿಗೆ ನಮಸ್ಕಾರ. ಎಲ್ಲರಿಗೂ ವೇದಬ್ರಹ್ಮ ಗುರುಕುಲ ಜ್ಯೋತಿಷ್ಯಕ್ಕೆ ಸ್ವಾಗತ. ವೈದ್ಯಕೀಯ ಜ್ಯೋತಿಷ್ಯದಲ್ಲಿ ಮೈಗ್ರೇನ್ ಮತ್ತು ಹೆಡ್ಡೇಕ್, ಈ ತಲೆನೋವು ಅನ್ನೋದು ಕಾಮನ್ ಆಗಿದ್ರೂ ಜ್ಯೋತಿಷ್ಯದಲ್ಲಿ ಯಾವ ರೀತಿ ಇದನ್ನು ನಾವು ನೋಡಬೇಕಾಗುತ್ತೆ ಅನ್ನೋದ್ರ ಬಗ್ಗೆ ವೇದಿಕ್ ಪ್ರಕಾರ ನಾವು ಇದನ್ನು ರಾಶಿ ಕುಂಡ್ಲಿ, D6, ಷಡ್ಬಲ, ಸರ್ವಾಷ್ಟಕ ವರ್ಗ, ಬಾಧಕ ಗ್ರಹ ಯಾವುದು, ದಶಾಭುಕ್ತಿ ನೋಡಬೇಕಾಗುತ್ತೆ, ಮಾಂದಿನೂ ನೋಡಬೇಕಾಗುತ್ತೆ, ಪ್ರಶ್ನಾ ಕುಂಡಲಿ, ಇಷ್ಟೆಲ್ಲ ನಾವು ವೇದಿಕಲ್ಲಿ ನೋಡ್ತೀವಿ. ಈ ತಲೆನೋವು ಅನ್ನೋದು ಸಾಮಾನ್ಯವಾಗಿ ಮೆಡಿಕಲ್ ಪ್ರಕಾರ ಹೇಳುವಂಥದ್ದು ಮಾನಸಿಕ ಒತ್ತಡ ಇದ್ದಾಗ, ಟೆನ್ಷನ್ಸ್ ಇದ್ದಾಗ, ಸ್ನಾಯು ಸೆಳೆತ ಇದ್ದಾಗ, ದೀರ್ಘಕಾಲದ ಪರಿಶ್ರಮ ಅಥವಾ ಲಾಂಗ್ ಜರ್ನಿ ಮಾಡಿದಾಗ, ದೈಹಿಕ ಒತ್ತಡ ಇದ್ದಾಗ, ನಿದ್ರಾಹೀನತೆ ಆದಾಗ, ಹಾಗೆಯೇ ಹೆಚ್ಚು ಹೀಟ್ ಆದಾಗ ಅಥವಾ ಹೆಚ್ಚು ಕೋಲ್ಡ್ ಆದಾಗ ಬಾಡಿಗೆ, ಹಾಗೆಯೇ ಕೆಲವು ಆಹಾರ ಪದ್ಧತಿಗಳಿಂದ, ಆಹಾರಗಳಿಂದ ಸಹ ತಲೆನೋವು ಬರುತ್ತೆ ಅಂತ ಮೆಡಿಕಲ್ ಪ್ರಕಾರ ಹೇಳುತ್ತೆ. ಆದರೆ ನಮ್ಮ ಜ್ಯೋತಿಷ್ಯದಲ್ಲಿ ಯಾವ ಗ್ರಹ ಅಥವಾ ಯಾವ ಭಾವಗಳಿಂದ ಈ ಹೆಡ್ಡೇಕ್ ಅನ್ನೋದು, ಮೈಗ್ರೇನ್ ಅನ್ನೋದು ಜಾಸ್ತಿ ಆಗುತ್ತೆ ಅನ್ನೋದ್ರ ಬಗ್ಗೆ ಕ್ವಿಕ್ಕಾಗಿ ತಿಳ್ಕೊಂಬರೋಣ. ಮೊದಲನೇದಾಗಿ ಶನಿ ಏನಾದರೂ ದೂಷಿತನಾಗಿ ಲಗ್ನಕ್ಕೆ ಕನೆಕ್ಟ್ ಆಗಿದ್ದರೆ, ಅದೇ ರೀತಿಯಲ್ಲಿ ರಾಹು ಗ್ರಹ ಸೇಮ್ ಅದೇ ರೀತಿಯಲ್ಲಿ ದೂಷಿತನಾಗಿ ಅಥವಾ ಅವನು ಲಗ್ನಕ್ಕೆ ಕನೆಕ್ಟ್ ಆಗಿದ್ದರೆ, ಓಕೆ, ರಾಹು ಆರನೇ ಮನೆಗೆ ಕನೆಕ್ಟ್ ಆಗಿದ್ದರೆ, ಲಗ್ನಕ್ಕೆ ಕನೆಕ್ಟ್ ಆಗಿದ್ದರೆ, ಓಕೆ, ಅದು ಸಹ ನಾವು ಅದು ತಲೆನೋವು, ಹೆಡ್ಡೇಕ್ ಆಗೋಂತಹ ಸಾಧ್ಯತೆ ಇರುತ್ತೆ ಅಂತ ಹೇಳ್ತೀವಿ. ಮತ್ತು ಶನಿ ರಾಹುವಿಂದ ಏನಾದರೂ ಚಂದ್ರ ಅಥವಾ ಗುರು ಪೀಡಿತರಾಗಿದ್ದರೆ ಮೈಗ್ರೇನ್ ಉಂಟು ಮಾಡುತ್ತೆ ಅಂತ ವೇದಿಕಲ್ಲಿ ಹೇಳ್ತಾರೆ. ಹಾಗೆಯೇ ಈ ಶನಿ ಅಥವಾ ರಾಹು ಮೇಜರಾಗಿ ಕುಜ, ರಾಹು ಅಥವಾ ಶನಿ ಮೇಷ ಅಥವಾ ವೃಶ್ಚಿಕ ಅಥವಾ ಕುಂಭ ರಾಶಿಗಳಲ್ಲಿದ್ದು ಅದೇನಾದರೂ ಲಗ್ನಕ್ಕೆ ಸಂಬಂಧ ಉಂಟಾಗಿದ್ದರೆ ಸಹ ತಲೆನೋವು, ಮೈಗ್ರೇನು, ಹೆಡ್ಡೇಕ್ ಅನ್ನೋದು ಸಹ ಉಂಟಾಗುತ್ತೆ ಅಂತ ಹೇಳ್ತೀವಿ. ಯಾಕೆಂದರೆ ಇಲ್ಲಿ ಮೇಜರಾಗಿ ತಗೊಳ್ಳೋಂಥದ್ದು ಸೂರ್ಯ ಬಂದ್ಬಿಟ್ಟು ಹೆಡ್ ಅಂತ ಹೇಳ್ತೀವಿ, ಚಂದ್ರ ಬಂದ್ಬಿಟ್ಟು ಮೈಂಡ್ ಅಂತ ಹೇಳ್ತೀವಿ. ಸೂರ್ಯ ತಲೆಗೆ ಕಾರಕ, ಲಗ್ನ ತಲೆಗೆ ಕಾರಕ. ಸೊ ಏನು ಹೇಳ್ತೀವಿ ಅಂದರೆ ಲಗ್ನದಲ್ಲಿ ಅಥವಾ ಸಪ್ತಮದಲ್ಲಿ ಪೀಡಿತನಾದ ಸೂರ್ಯ ಏನಾದರೂ ಇದ್ದಾಗ, ಅಂದರೆ ಶನಿಯಿಂದ ರಾಹುವಿನಿಂದ ಪೀಡಿತನಾಗಿ ಲಗ್ನಕ್ಕೆ ಕನೆಕ್ಟ್ ಆಗಿದ್ದರೆ ಸಹ ತಲೆನೋವು ಬರುವಂತಹ ಸಾಧ್ಯತೆ, ಹೆಡ್ಡೇಕ್ ಬರುವಂತಹ ಸಾಧ್ಯತೆಗಳು ಇರುತ್ತೆ ಅಂತ ಹೇಳ್ತೀವಿ. ಮೇಜರಾಗಿ ಸೂರ್ಯ ವೀಕ್ ಆಗಿ ಲಗ್ನದಲ್ಲಿದ್ದರೆ ಸೊ ಅದು ಕಣ್ಣಿನ ಸಮಸ್ಯೆ ಅಥವಾ ಆ ಹೆಡ್ಡೇಕಿಂದ ಅವರು ಕಣ್ಣಿನ ಸಮಸ್ಯೆ ಹೇಳೋದಕ್ಕಿಂತ ಆ ತಲೆನೋವು ಕಾರಣದಿಂದ ಅವರು ಗ್ಲಾಸನ್ನು ಹಾಕ್ಕೊಂಡಿರ್ತಾರೆ, ಕನ್ನಡಕವನ್ನು ಧರಿಸಿರ್ತಾರೆ ಅಂತ ಹೇಳ್ಬೋದು. ಹಾಗಾಗಿ ಸೂರ್ಯ ಅಥವಾ ಚಂದ್ರನನ್ನು 6ನೇ ಮನೆ ಅಧಿಪತಿ, 8ನೇ ಮನೆ ಅಧಿಪತಿ ಅಥವಾ 12ನೇ ಮನೆ ಅಧಿಪತಿ ಏನಾದರೂ ಪೀಡಿಸುತ್ತಾ ಇದ್ದರೆ, ಪೀಡಿತರಾಗಿದ್ದರೆ ಹೆಡ್ಡೇಕು ಬರುವಂಥದ್ದು. ಅಥವಾ ಬಾಧಕಾಧಿಪತಿ ಏನಾದರೂ ಸೂರ್ಯನನ್ನು ಲಗ್ನವನ್ನು ಪೀಡಿಸ್ತಾ ಇದ್ರೂ ಸಹ ತಲೆನೋವು, ಹೆಡ್ಡೇಕು ಬರುವಂತಹ ಸಾಧ್ಯತೆ ಇರುತ್ತೆ. ಅದೇ ರೀತಿಯಲ್ಲಿ ಶನಿ, ಕುಜ ಮತ್ತು ರಾಹು ಏನಾದರೂ ಒಂದೇ ರಾಶಿಯಲ್ಲಿದ್ದು ಲಗ್ನಕ್ಕೆ ಕನೆಕ್ಟ್ ಆಗಿದ್ರು ಸಹ ತಲೆನೋವು ಜಾಸ್ತಿ ಇರುತ್ತೆ, ಹೆಡ್ಡೇಕು ಜಾಸ್ತಿ ಅವಾಗವಾಗ ಬರ್ತಾನೆ ಇರುತ್ತೆ ಅಂತ ಹೇಳ್ತೀವಿ. ಮುಖ್ಯವಾಗಿ ಈ ಸೂರ್ಯ ದಶ ಶುಕ್ರ ಭುಕ್ತಿಯಲ್ಲಿ ಅಥವಾ ಬುಧ ದಶ ಕುಜ ಭುಕ್ತಿಯಲ್ಲಿ ಹೆಡ್ಡೇಕ್ ಬರುವಂತಹ ಸಾಧ್ಯತೆಗಳು ಇರುತ್ತೆ. ಸೊ ಅದನ್ನು ಸಹ ಆ ಕಾಂಬಿನೇಷನ್ ಪ್ರಕಾರ ಅದು ಹೆಡ್ಡೇಕು ಜಾಸ್ತಿ ಬರುತ್ತಾ, ಕಡಿಮೆ ಇರುತ್ತಾ, ಸಾಮಾನ್ಯವಾಗಿದೆಯಾ ಅಥವಾ ಸಿವಿಯರ್ ಆಗಿದೆಯಾ, ತುಂಬ ಸೀರಿಯಸ್ ಆಗಿ ಬರುತ್ತಾ ಅನ್ನೋದಕ್ಕೆ ಜಾತಕದಲ್ಲಿ ನಾವು ನೋಡ್ಕೋಬೇಕಾಗುತ್ತೆ. ಯಾವ ಗ್ರಹ ಯಾವ ಭಾವ ಅದಕ್ಕೆ ಕನೆಕ್ಟ್ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಇದನ್ನು ನಾವು ನೋಡ್ತೀವಿ. ಸೊ ನಾವು ಇಲ್ಲಿ KP ಜ್ಯೋತಿಷದ ಪ್ರಕಾರ ನಾವು ನೋಡೋಕೆ ಹೋದರೆ 6 ಕಸ್ಪಲ್ ಸಬ್ಲಾರ್ಡ್ ಏನಾದರೂ ಒಂದನೇ ಭಾವವನ್ನು ಸೂಚಿಸ್ತಾ ಇದ್ದು ಅದು ಏನಾದರೂ ಮೇಷ ರಾಶಿಯಲ್ಲಿ ಸೂಚಿಸ್ತಾ ಇದ್ರೆ ಅಥವಾ ಸೂರ್ಯನಿಗೆ ಸಂಬಂಧಪಟ್ಟಿದ್ರೆ ಅಥವಾ ರಾಹುಗೆ ಸಂಬಂಧಪಟ್ಟಿದ್ರೆ ಅದು ಹೆಡ್ಡೇಕು, ತಲೆನೋವು ಬರುವಂತಹ ಸಾಧ್ಯತೆ ಇರುತ್ತೆ. ಮೇಜರಾಗಿ ಲಗ್ನ ಏನಾದರೂ ವೀಕ್ ಆಗಿದ್ದರೆ, ಲಗ್ನ ವೀಕ್ ಆಗಿತ್ತು ಅಂತಂದರೆ ತಲೆನೋವು ಬರುವಂತಹ ಸಾಧ್ಯತೆ ಇರುತ್ತೆ. ಅಥವಾ ಲಗ್ನಕ್ಕೇನಾದರೂ 6ನೇ ಮನೆ, 12ನೇ ಮನೆ ರಾಹು ಸೂರ್ಯ ಏನಾದರೂ ಕನೆಕ್ಟ್ ಆಗಿ ಇದ್ದಾಗ ಅದು ಸಹ ತಲೆನೋವು ಬರುವಂತಹ ಸಾಧ್ಯತೆ ಇರುತ್ತೆ. ಆ ಪರ್ಟಿಕ್ಯುಲರ್ ದಶಾಭುಕ್ತಿಯಲ್ಲಿ ಬರುವಂತಹ ಸಾಧ್ಯತೆ ಇರುತ್ತೆ. ಓಕೆ, ಸೊ ಈ ಥರ ಇರುತ್ತೆ. ಸೊ ಇದಕ್ಕೆ ನಾವು ಕ್ವಿಕ್ಕಾಗಿ ಸರಳ ಪರಿಹಾರ ಏನು ಅಂತ ನೋಡಿದಾಗ, ಹೆಚ್ಚಿನದಾಗಿ ನಾವು ಕಾಮನ್ ಸೆನ್ಸ್ ಪರಿಹಾರ ಏನು ಹೇಳ್ತೀವಿ ಅಂತಂದರೆ, ಹೆಚ್ಚಿನ ಒತ್ತಡದ ಕೆಲಸ ಅವಾಯ್ಡ್ ಮಾಡಿ, ಮೈಂಡಿಗೆ ರೆಸ್ಟ್ ಕೊಡಿ, ಯಾವಾಗಲೂ ಪಾಸಿಟಿವ್ ಥಿಂಕಿಂಗ್ನೇ ಮಾಡಬೇಕು. ಓಕೆ, ಮತ್ತು ಲೇಟಾಗಿ ರಾತ್ರಿಯಲ್ಲಿ ಊಟ ಮಾಡಬಾರ್ದು. TV, mobile, computer, software ಇದ್ರ ಕಡೆ ಕಂಟಿನ್ಯೂ ಆಗಿ ಕೆಲಸ ಮಾಡೋಕ್ಕೆ ಹೋಗ್ಬಿಡಿ. ಅವಾಗವಾಗ ಒಂದು ಸೆಂಟ್ರಲ್ಲಿ ರೆಸ್ಟ್ ಕೊಡ್ತಾ ಇರಬೇಕು. ಓಕೆ, ಕಂಟಿನ್ಯೂ ಆಗಿ ನೋಡಿದಾಗ ಸೊ ಅದು ಎಫೆಕ್ಟ್ ಆಗಿ ತಲೆನೋವು, ಕಣ್ಣಿನಿಂದ ಅದೆಲ್ಲ ಸಮಸ್ಯೆಗಳು ಉಂಟಾಗುತ್ತೆ. ಇದೆಲ್ಲ ಗೊತ್ತಿರುವಂಥ ವಿಷಯ. ಸೊ ಇದಕ್ಕೆ ನಾವು ಬೆಳಗಿನ ಒಂದು ಟೈಮಲ್ಲಿ ಕಾಪರ್ ಗ್ಲಾಸಲ್ಲಿ ನೀರು ಕುಡಿಯುವಂಥದ್ದು. ಯಾರಿಗೆ ಹೆಡ್ಡೇಕ್ ಇದೆಯೋ, ಯಾರಿಗೆ ತಲೆನೋವು, ಮೈಗ್ರೇನ್ ಬರ್ತಾ ಇರುತ್ತೋ ಅವರು ಆದಷ್ಟು ಕಾಪರ್ ಗ್ಲಾಸಲ್ಲಿ ನೀರು ಕುಡಿಯೋ ಅಭ್ಯಾಸ ಬೆಳಗಿನ ಜಾವ ಮಾಡಿಕೊಂಡ್ರೆ ಅವರಿಗೆ ಸಹ ಬೇಗನೆ ರಿಲೀಫ್ ಆಗುತ್ತೆ, ಹಂತ ಹಂತವಾಗಿ ಬರುತ್ತೆ. ಅಥವಾ ಕಾಪರ್ ರಿಂಗ್ ಅಥವಾ ಬ್ರಾಸ್ಲೆಟ್ ಧರಿಸ್ಬೋದು. ಅದಕ್ಕಿಂತ ನೀರು ಕುಡಿಯೋದು ಬೆಸ್ಟು ನನ್ನ ಪ್ರಕಾರ, ಅದು ಬೆಸ್ಟು. ನೀರಿನಿಂದ ಎಷ್ಟೋ ಕಾಯಿಲೆಗಳು ಇದಾಗುತ್ತೆ. ಸೊ ಇದು ಒಳ್ಳೆ ಟಿಪ್ಸ್ ಏನಪ್ಪ ಅಂತಂದರೆ ನೋಡಿ, ಇದು ಎಲ್ಲರೂ ಅರ್ಥ ಮಾಡ್ಕೊಳ್ಳಿ, ಪ್ರತಿಯೊಬ್ಬರಿಗೂ ಇಲ್ಲಿ ತಲೆನೋವು ಇದೆಯೋ ಇಲ್ಲವೋ ಗೊತ್ತಿಲ್ಲ, ಓಕೆ, ಪ್ರತಿಯೊಬ್ಬರಿಗೂ ಆರೋಗ್ಯ ಸಲಹೆ ಅನ್ನೋದು ತುಂಬ ಈಸಿಯಾಗಿ, ಯಾಕೆಂದರೆ ಎಲ್ಲರಿಗೂ ಗೊತ್ತಿರೋ ವಿಷಯ, ಬಟ್ ಆದರೆ ತುಂಬ ಜನ ನೆಗ್ಲೆಕ್ಟ್ ಮಾಡ್ತಾ ಇರ್ತಾರೆ. ಅಂಥವ್ರು ಯಾವ ಥರ ಅಂತಂದರೆ, ಕೆಲವು ಆರೋಗ್ಯ ಸಮಸ್ಯೆಗಳಿಗೆ ತುಂಬಾ ಇಂಪಾರ್ಟೆಂಟು ಬಿಸಿ ನೀರು ಬೆಳಗಿನ ಜಾವದಲ್ಲಿ ಸೇವಿಸೋದು ತುಂಬಾ ಪರಿಣಾಮಕಾರಿಯಾಗಿ ಇದು. ಸೊ ಏನು ಮಾಡಬೇಕು, ಯಾವ ಥರ ಮಾಡಬೇಕು? ಕೆಲವರು ಸುಮ್ಮನೆ ಬಿಸಿನೀರು ಯಾವ ಟೈಮಲ್ಲಿ ಕುಡಿಬೇಕು, ಎಷ್ಟು ಕುಡಿಬೇಕು, ಏನೆಲ್ಲ ಇದರಿಂದ ಆಗುತ್ತೆ ಅಂತ ಕೆಲವೊಂದು ವಿಷಯಗಳನ್ನು ಗೊತ್ತಿರುತ್ತೆ, ಕೆಲವರಿಗೆ ವಿಷಯಗಳು ಗೊತ್ತಿರೋದಿಲ್ಲ. ಅದ್ರ ಬಗ್ಗೆನೂ ಸಹ ತಿಳಿಸ್ಕೊಡ್ತೀನಿ. ಸೊ ಇದು ತುಂಬಾ ಒಂದು ಇಂಪಾರ್ಟೆಂಟು. ಏನಂದರೆ ಈ ಮೈಗ್ರೇನ್ ಆಗಿರ್ಬೋದು, ಈ ಅಧಿಕ ರಕ್ತದೊತ್ತಡ ಆಗಿರ್ಬೋದು, ತಲೆನೋವು ಆಗಿರ್ಬೋದು, ಮತ್ತು ಯಾವುದೇ ರೀತಿಯ ಒಂದು ಕೊಲೆಸ್ಟ್ರಾಲ್ ಸಂಬಂಧಪಟ್ಟ ಕೆಮ್ಮು, ದೇಹದಲ್ಲಿ ಅಸ್ವಸ್ಥತೆ ಇರ್ಬೋದು, ಅಸ್ತಮಾ ಆಗಿರ್ಬೋದು, ಅನೇಕ ರೀತಿ ಹೇಳ್ಬೋದು. ಒಟ್ಟಿನಲ್ಲಿ ಹೊಟ್ಟೆಗೆ ಸಂಬಂಧಪಟ್ಟಿದ್ದು. ಯಾಕೆಂದರೆ ತುಂಬ ಜನ ಹೇಳ್ತಾರೆ ಹೊಟ್ಟೆಯಿಂದನೇ ಕಾಯಿಲೆ ಉತ್ಪತ್ತಿಯಾಗುತ್ತೆ, ಎಷ್ಟೋ ವಿಧವಾದ ಕಾಯಿಲೆಗಳು ಹೊಟ್ಟೆಯಿಂದ ಬರುತ್ತೆ ಅಂತ ಕೇಳ್ಪಟ್ಟಿದ್ವಿ. ಅದಕ್ಕೋಸ್ಕರ ಹೊಟ್ಟೆಯ ಸಮಸ್ಯೆಗಳು ಯಾವುದೇ ಇರಲಿ, ಕಡಿಮೆ ಹಸಿವೆ ಆಗೋದು ಅಥವಾ ಕಿವಿ ಕಣ್ಣಿಗೆ ಸಂಬಂಧಪಟ್ಟಿದ್ದು, ಗಂಟಲಿನ ಕಾಯಿಲೆಗಳಾಗಿರ್ಬೋದು, ಇದಕ್ಕೆಲ್ಲ ಈ ಲೈಫ್ ಸ್ಟೈಲ್ನ ನೀವು ಬಳಸ್ಕೊಳ್ಳೋದ್ರಿಂದ ಎಷ್ಟೋ ನಿಮಗೆ ಅನುಕೂಲಗಳು ಹೆಚ್ಚಾಗುತ್ತೆ ಅಂತ. ಓಕೆ, ಇದು ತುಂಬ ನಿಯಂತ್ರಣಕ್ಕೆ ಬರುತ್ತೆ, ತುಂಬ ಬ್ಯಾಲೆನ್ಸಿಂಗ್ ಇರುತ್ತೆ ಅಂತ ಅರ್ಥ. ಓಕೆ, ಆ ಥರದನ್ನೆಲ್ಲ ನೀವು ಎಲ್ಲ ಮಾಡ್ಕೋಬೇಕು. ಬಿಸಿ ನೀರು ಹೇಗೆ ಬಳಸೋದು ಅನ್ನೋದು ತುಂಬ ಇಂಪಾರ್ಟೆಂಟು. ಓಕೆ, ನೀವು ಇದನ್ನು ಅಭ್ಯಾಸವಾಗಿ ತಗೊಂಡಾಗ ತುಂಬಾ ಇದು ಎಫೆಕ್ಟಾಗಿ ವರ್ಕ್ ಆಗುತ್ತೆ. ಒಂದಿನ ಕುಡಿದ್ಬಿಟ್ಟು ಸುಮ್ಮನೆ ಆದರೆ ಅದು ಏನೂ ವರ್ಕ್ ಆಗೋದಿಲ್ಲ. ಓಕೆ, ಅಭ್ಯಾಸವಾಗಿ ನಿಮ್ಮ ಲೈಫ್ ಸ್ಟೈಲಲ್ಲಿ ಇದನ್ನು ಚೇಂಜಸ್ ಮಾಡಿಕೊಂಡ್ರೆ ಮಾತ್ರ ನಿಮಗೆ ಪರಿಣಾಮ ಗೊತ್ತಾಗುತ್ತೆ. ಓಕೆ, ಇದನ್ನು ನಾನು ಸಹ ಇದನ್ನು ಸುಮಾರು ವರ್ಷಗಳಿಂದ ಮಾಡ್ತಾಯಿದ್ದೀನಿ. ಎಲ್ಲ ಬ್ಯಾಲೆನ್ಸಿಂಗ್ ಆಗಿರುತ್ತೆ. ಸೊ ಕಾಯಿಲೆ ಬರಲ್ಲ ಅಂತಲ್ಲ, ಬಟ್ ಬ್ಯಾಲೆನ್ಸಿಂಗ್ ಇರುತ್ತೆ, ಅಷ್ಟೊಂದೇನು ತುಂಬ ಮೇಲ್ಮಟ್ಟಕ್ಕೆ ಹೋಗೋದಿಲ್ಲ. ಸೊ ಅದನ್ನು ಕರೆಕ್ಟಾಗಿ ನಾವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು. ಎಷ್ಟೋ ಕಾಯಿಲೆಗಳು ಒಂದು ನಿಯಂತ್ರಣಕ್ಕೆ ಬರುತ್ತೆ. ಸಕ್ಕರೆ ಕಾಯಿಲೆ ಆಗಿರ್ಬೋದು, ಇನ್ನಿತರ ಯಾವುದೇ ಹೊಟ್ಟೆಯ ಸಮಸ್ಯೆಗಳಾಗಿರ್ಬೋದು, ಅನೇಕ ತೊಂದರೆಗಳಿಂದ ಇದು ತುಂಬ ಮುಕ್ತಿ ಸಿಗುತ್ತೆ ಅಂತಲೂ ಹೇಳ್ಬೋದು. ಸೊ ಏನು ಮಾಡಬೇಕು ಅಂದರೆ, ಬಿಸಿ ನೀರನ್ನು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ, ಓಕೆ, ಬೆಳಗಿನ ಜಾವ ನಾವು ಏನು ಆಹಾರ ತಿಂತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟು. ನೀವು ಮಧ್ಯಾಹ್ನ ಸಂಜೆ ಯಾವ ಥರ ಬೇಕಾದ್ರೂ ಹೆಚ್ಚು ಕಡಿಮೆ ತಿಂದರೂ ನಡೀತತೆ. ಬೆಳಗಿನ ಜಾವದಲ್ಲಿ ತುಂಬ ಇಂಪಾರ್ಟೆಂಟು ಆಹಾರದ ಬಗ್ಗೆ ನೀವು ಗಮನ ಕೊಡುವಂಥದ್ದು. ಓಕೆ, ಸೊ ಹಾಗಾಗಿ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು 4 ಗ್ಲಾಸು ಬಿಸಿ ನೀರನ್ನು ಕುಡಿಯುವಂಥ ಅಭ್ಯಾಸ ಮಾಡ್ಕೊಳ್ಳಿ. ಅದನ್ನು ಕುಡ್ದಾದ್ಮೇಲೆ 1 ಅವರು ಅಥವಾ ಒಂದು ಅರ್ಧ ಗಂಟೆ ಏನನ್ನೂ ತಿನ್ನಬಾರ್ದು. ಕುಡ್ದಾದ್ಮೇಲೆ ಸುಮ್ಮನೆ ಬಿಟ್ಬಿಡಬೇಕು. ಖಾಲಿ ಹೊಟ್ಟೆಯಲ್ಲಿ ಜೀರಿಗೆ ಹಾಕ್ಕೊಂಡು ಸ್ವಲ್ಪ ಒಂದು 2 ಕಾಳು ಹಾಕ್ಕೊಂಡು ಕುಡಿದ್ರೂ ಇನ್ನೂ ಒಳ್ಳೆಯದು. ಅಥವಾ ಬಿಸಿ ನೀರು ನೀವು ಕುಡ್ದಾದ್ಮೇಲೆ 1 ಅವರ್ ಅಥವಾ 45 ಮಿನಿಟ್ಸು ಖಾಲಿ ಏನೂ ಸೇವಿಸ್ದಂಗೆ ಆರಾಮಾಗಿ ಏನಾದರೂ ವ್ಯಾಯಾಮ ಮಾಡೋದು ಅಥವಾ ಏನಾದರೂ ಮಾಡಿ, ಅದಾದಮೇಲೆ ನೀವು ಬೆಳಗಿನ ಆಹಾರ, ತಿಂಡಿ, ಬ್ರೇಕ್ಫಾಸ್ಟ್ನ ನೀವು ಸೇವಿಸ್ಬೋದು. ಆದಷ್ಟು ಒಳ್ಳೆಯ ಆಹಾರ, ಒಂದು ಪೌಷ್ಟಿಕಾಂಶ ಇರುವಂತಹ ಆಹಾರವನ್ನು ಬೆಳಗಿನ ಜಾವದಲ್ಲಿ ತಗೊಂಡ್ರೆ ತುಂಬ ಒಳ್ಳೆಯದು. ಈ ಮಸಾಲೆ ಪದಾರ್ಥಗಳು, ಆಯಿಲ್ ಫುಡ್ಗಳು ಮತ್ತು ಈ ಥರವೆಲ್ಲ ತಿನ್ನೋಕ್ಕೆ ಹೋಗಬಾರ್ದು, ಅದರಿಂದನೇ ಆರೋಗ್ಯ ಹಾಳಾಗೋದು. ಓಕೆ, ಸೊ ನನ್ನ ಪ್ರಕಾರ ನಾವು ಈ ಏನು ಹೇಳ್ತೀವಿ ಅಂಬ್ಲಿ ಅಂತ ಹೇಳ್ತೀವಿ, ರಾಗಿ ಥರ ಹೇಳ್ತಾರೆ, ಅದನ್ನು ಸ್ವಲ್ಪ ಮಜ್ಜಿಗೆ ಹಾಕ್ಬಿಟ್ಟು ರಾಗಿ ಅಂಬ್ಲಿ ಅಂತ ಹೇಳ್ತೀವಿ. ಸೊ ಅದ್ರ ಪ್ರಕಾರ ಅದನ್ನು ಡಾಕ್ಟ್ರುಗಳು ತುಂಬ ಜನ ಅದನ್ನು ಸೇವಿಸ್ತಾರೆ. ಸೊ ತುಂಬ ಇದು ಒಳ್ಳೆ ಫುಡ್ ಇದು. ಓಕೆ, ಒಟ್ಟಾರೆಯಾಗಿ ನಿಮಗೇನು ಸಿಗುತ್ತೋ ಒಟ್ಟಾರೆಯಾಗಿ ಒಳ್ಳೆ ಹಸಿ ತರಕಾರಿ, ಸೊಪ್ಪು ತರಕಾರಿ ಅಥವಾ ಆ ಥರದನ್ನು ಸಹ ತಿನ್ಬೋದು. ಒಟ್ಟಾರೆಯಾಗಿ ಬೆಳಗಿನ ಜಾವದಲ್ಲಿ ಒಳ್ಳೆ ಫುಡ್ಡನ್ನು ತಗೊಳ್ಳೋದು ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ರಾಗಿ ಅಂಬ್ಲಿ, ಆಮೇಲೆ ರಾಗಿ ಮುದ್ದೆ, ಕಾಳಿನ ಸಾರು, ಆಮೇಲೆ ಬೇಯಿಸಿದ್ದು ಇದು ಏನು ಹೇಳ್ತೀವಿ ಮೊಳಕೆ ಕಟ್ಟಿದ ಸಾರು, ಈ ಥರ ಒಳ್ಳೆ ಒಳ್ಳೆ ಫುಡ್ಗಳನ್ನು ಬೆಳಗಿನ ಜಾವದಲ್ಲಿ ತಗೊಂಡು ಈ ಥರ ನೀವು ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ಳೋದ್ರಿಂದ ಎಷ್ಟೋ ನಿಮಗೆ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಓಕೆ, ಇದನ್ನು ನೀವು ಮಾಡ್ಕೊಳ್ಳೋದ್ರಿಂದ ಅನೇಕ ರೀತಿಯ ವಿಷಯಗಳು ತುಂಬ ಕಂಟ್ರೋಲಲ್ಲಾಗುತ್ತೆ. ನಿಮಗೆ ಏನೇನು ಇದೆಯೋ ನಿಮ್ಮ ಇದರಲ್ಲಿ ಬಾಡಿಯಲ್ಲಿರುವಂತಹ ಕಲ್ಮಶ ಇದೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಇದನ್ನು ನೀವು ಇದನ್ನು ಅಭ್ಯಾಸದಲ್ಲಿ ಇಟ್ಕೋಬೇಕು. ಲೈಫ್ ಸ್ಟೈಲ್ನ ಯಾವಾಗ ಇಟ್ಕೊತೀರೋ ಆವಾಗ ಮಾತ್ರನೇ ಇದು ಇದಾಗುತ್ತೆ. ಓಕೆ, ಒಂದು ದಿವಸ ಎರಡು ದಿವಸ ಕುಡಿದ್ಬಿಟ್ಟು ಸುಮ್ಮನಾದರೆ ಅದು ಅಷ್ಟು ಪರಿಣಾಮಕಾರಿಯಾಗಿ ಅದು ಎಫೆಕ್ಟಿವ್ ಇರೋದಿಲ್ಲ. ಸೊ ನೀವು ದಿನನಿತ್ಯದಲ್ಲಿ ಈ ಥರ ಮಾಡ್ಕೋಬೇಕು. ಬೆಳಗಿನ ಜಾವ ತುಂಬ ಇಂಪಾರ್ಟೆಂಟು. ಆರೋಗ್ಯದಲ್ಲಿ ನಿಮಗೆ ನಿಯಂತ್ರಣ ಬರಬೇಕು, ಆರೋಗ್ಯ ಚೆನ್ನಾಗಿರಬೇಕು ಅಂತಂದರೆ ಆದಷ್ಟು ಇದನ್ನು ನೀವು ಅಭ್ಯಾಸವಾಗಿ ತಗೊಂಡಾಗ ಅದು ತುಂಬಾ ಎಫೆಕ್ಟ್ ಆಗಿರುತ್ತೆ ಅಂತ ಒಳ್ಳೆಯ ಈ ಸಲಹೆ ಇದು ನಾನು ಪಾಲಿಸ್ತಾ ಇದ್ದೀನಿ, ತುಂಬ ಜನಕ್ಕೂ ಹೇಳಿದ್ದೀನಿ. ಸೊ ಇದರಲ್ಲೂ ಯೂಟ್ಯೂಬಲ್ಲಿ ಇವಾಗ ಜ್ಞಾಪಕಕ್ಕೆ ಬಂತು, ಇದನ್ನು ಸುಮಾರು ಸಲ ಹೇಳಿದ್ದೀನಿ ಅಂದ್ಕೊಂಡಿದ್ದೀನಿ, ಬಟ್ ಇದನ್ನು ಇನ್ನೊಂದು ಸಲ ಹೇಳ್ತಾ ಇದ್ದೀನಿ. ಆದಷ್ಟು ಇದನ್ನು ನೀವು ಪಾಲಿಸಿ, ಓಕೆ, ನಿಯಂತ್ರಣದಲ್ಲಿ ಇಟ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಓಕೆ, ಸೊ ಇದು ಇವತ್ತಿನ ವೈದ್ಯಕೀಯದಲ್ಲಿ ಒಂದು ಮೆಡಿಕಲ್ ಅಸ್ಟ್ರಾಲಜಿಯಲ್ಲಿ ಕೊಟ್ಟಿರೋಂತಹ ಮಾಹಿತಿ. ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ನಿಮಗೆಲ್ಲರಿಗೂ ಒಳ್ಳೆಯದಾಗುತ್ತೆ. ಇದುವರೆಗೂ ತಾಳ್ಮೆಯಿಂದ ಈ ಎಲ್ಲ ವಿಷಯಗಳನ್ನು ಕೇಳಿಸಿಕೊಂಡಂತಹ ಎಲ್ಲ ವೀಕ್ಷಕರಿಗೂ ಶಾಂತಿ, ಸಮಾಧಾನ, ಪ್ರೀತಿ ಹೆಚ್ಚೆಚ್ಚಾಗಿ ಉಂಟಾಗಲಿ, ಶುಭ ಉಂಟಾಗಲಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ನಮಸ್ಕಾರ.